ಇನ್ನು ಹಾಗಾದರೆ ಬೇರೆ ಯಾರ್ಯಾರಿಗೆ ಯಾವ್ಯಾವ ಖಾತೆ ಕೊಟ್ಟರು ಅಂತ ನೋಡಿದ್ರೆ ಅಳೆದು ತೂಗಿ ಸಂಪುಟವನ್ನು ರಚಿಸಿದ್ದಾರೆ naendra modi. ಅದರಲ್ಲಿ ಯಾರ್ಯಾರಿಗೆ ಏನೇನು ಖಾತೆ ಅಂತ ಚೆಕ್ ಮಾಡ್ಕೊಂಡು ಬಂದರೆ ಪ್ರಮಾಣ ವಚನ ಸ್ವೀಕರಿಸಿದ ಮರುದಿನವೇ ಜವಾಬ್ದಾರಿ ಹಂಚಿಕೆ ಆಗಿದೆ. ಒಟ್ಟು 72 ಸಚಿವರಿಗೆ ಖಾತೆಯನ್ನು ಹಂಚಿಕೆ ಮಾಡಿದ್ದಾರೆ. ಬಿಜೆಪಿಯ ಬಹಳಷ್ಟು ಹಳಬರಿಗೆ ತುಂಬ ಏನು ಚೇಂಜಸ್ಸೇ ಆಗಿಲ್ಲ ಅಲ್ಲಿ. ಈಗ ನಿತಿನ್ ಗಡ್ಕರಿ ಹೆದ್ದಾರಿ ಸಾರಿಗೆಯಲ್ಲಿ ಇದ್ದರವರು, JP Nadda ಕೇಂದ್ರ ಆರೋಗ್ಯ ಇಲಾಖೆಯನ್ನು ನಡ್ಡಾ ಅವರಿಗೆ ಇಲ್ಲಿ ಕೊಡಲಾಗಿದೆ. ಕುಮಾರಸ್ವಾಮಿ ಅವರಿಗೆ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಅವರು ಕೊಟ್ಟಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರಿಗೆ ಇಂಧನ ಮತ್ತು ಆಹಾರ ಈ ಖಾತೆ, ನವೀಕರಿಸಬಹುದಾದ ಇಂಧನ ಅವರಿಗೆ. ನಿರ್ಮಲಾ ಸೀತಾರಾಮನ್ ಅವರಿಗೆ ಹಣಕಾಸು ಖಾತೆಯನ್ನು ಕೊಟ್ಟಿದ್ದಾರೆ. ಡಾಕ್ಟರ್ ಎಸ್ ಜೈಶಂಕರ್ ಇವರಿಗೆ ವಿದೇಶಾಂಗ ಅದೇ ಒಂದು ಖಾತೆ ನಿಭಾಯಿಸ್ತಾ ಇದ್ರು ಅವರು. ನಿರ್ಮಲಾ ಸೀತಾರಾಮನ್ ಅವರು ಕೂಡ ಅದನ್ನೇ ನಿಭಾಯಿಸ್ತಾ ಇದ್ರು, ಅದನ್ನೇ ಕೊಟ್ಟಿದ್ದಾರೆ ಅವರಿಗೆ. ಪಿಯೂಷ್ ಗೋಯಲ್ ವಾಣಿಜ್ಯ ಇಲಾಖೆಯನ್ನು ಪಿಯೂಷ್ ಗೋಯಲ್ ಅವರಿಗೆ ಇಲ್ಲಿ ಕೊಡಲಾಗಿದೆ. ಮನ್ಸುಖ್ ಮಾಂಡವೀಯ ಕಾರ್ಮಿಕ ಖಾತೆಯನ್ನು ಮನ್ಸುಖ್ ಮಾಂಡವೀಯ ಅವರಿಗೆ ಅಲ್ಲಿ ಕೊಡಲಾಗಿದೆ. ವಿ ಸೋಮಣ್ಣ ಜಲಶಕ್ತಿ ರೈಲ್ವೆ ರಾಜ್ಯ ಖಾತೆ ಅವರಿಗೆ ಹೋಯಿತು. ಗಿರಿರಾಜ್ ಸಿಂಗ್ ಚೆಕ್ ಮಾಡಿಕೊಂಡ್ರೆ ಜವಳಿ ಹೋಗಿದೆ ಅವರಿಗೆ. ಶಿವರಾಜ್ ಸಿಂಗ್ ಚೌಹಾಣ್ ಅವ್ರಿಗೆ ಆಗಲೇ ಹೇಳ್ತಾ ಇದ್ವಿ, ಕೃಷಿ ಖಾತೆ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಇಲ್ಲಿ ಹೋಗಿದೆ, ಅದು ನೋಡಬಹುದಾಗತ್ತೆ ನಾವು. ಹರ್ದೀಪ್ ಸಿಂಗ್ ಪುರಿ ಪೆಟ್ರೋಲಿಯಂ ಕೊಟ್ಟಿದ್ದಾರೆ ಅವರಿಗೆ. ಅನ್ನಪೂರ್ಣಾದೇವಿ ಅವರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಆ ಒಂದು ಇಲಾಖೆ ಸಚಿವೆಯನ್ನಾಗಿ ಅವರನ್ನು ಮಾಡಿದ್ದಾರೆ. ಜೀತನ್ ರಾಮ್ ಮಾನ್ಸಿ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಅವರು ಕೊಟ್ಟಿದ್ದಾರೆ. ಸರ್ಬಾನಂದ ಸೋನೋವಾಲ್ ಬಂದರು ಖಾತೆಯನ್ನು ಸರ್ಬಾನಂದ ಸೋನೋವಾಲ್ ನೋಡ್ಕೊಳ್ತಾರೆ. CR Patil ಜಲಶಕ್ತಿ, ಚಿರಾಗ್ ಪಾಸ್ವಾನ್ ಆಹಾರ ಸಂಸ್ಕರಣೆ, ಆ ಒಂದು ರಾಮ್ವಿಲಾಸ್ ಪಾಸ್ವಾನ್ ಅವರ ಮಗ ಚಿರಾಗ್ ಪಾಸ್ವಾನ್ LJP ಪಕ್ಷದ ಮುಖಂಡ. ಇನ್ನು ಸುರೇಶ್ ಗೋಪಿ ಪ್ರವಾಸೋದ್ಯಮ, ತನಗೆ ಸಚಿವ ಸ್ಥಾನದ ಮೇಲೆ ಆಸೆನೇ ಇಲ್ಲ ಅಂತ ಹೇಳ್ತಾ ಇದ್ರು, ಅಂಥವರಿಗೆ ಟೂರಿಸಂ ಮಿನಿಸ್ಟರ್ ಮಾಡಿದ್ರು. ಕೇರಳದ ಏಕೈಕ BJP ಸಂಸದ ಇವರು ಸುರೇಶ್ ಗೋಪಿ. ಜ್ಯೋತಿರಾದಿತ್ಯ ಸಿಂಧಿಯಾ ದೂರಸಂಪರ್ಕ ಇಲಾಖೆಯನ್ನು ನೀವು ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಲಲನ್ ಸಿಂಗ್ಗೆ ಪಂಚಾಯತ್ ರಾಜ್ ಇಲಾಖೆಯನ್ನು ಅವರು ಕೊಡಲಾಗಿದೆ. ಗಜೇಂದ್ರ ಸಿಂಗ್ ಶೆಖಾವತ್ ಪ್ರವಾಸೋದ್ಯಮ ಇವರಿಗೆ ಹೋಗಿದೆ ಇಲ್ಲಿ. ಹರ್ಷ ಮಲ್ಹೋತ್ರಾ ರಾಜ್ಯ ಸಾರಿಗೆ ಮತ್ತು ಹೆದ್ದಾರಿ, ಅಂದರೆ ಒಬ್ಬರಿಗೆ ಪ್ರಮುಖ ರಾಷ್ಟ್ರ ದೇಶದಲ್ಲಿ ಅವ್ರನ್ನ ಪ್ರಮುಖ ಸಚಿವರನ್ನಾಗಿ ಮಾಡಿದ್ರೆ ರಾಜ್ಯ ಖಾತೆ ಕೆಲವರಿಗೆ ಹೋಗಿರುತ್ತೆ ಇಲ್ಲಿ. ರೈಲ್ವೆ ಮಾಹಿತಿ ಮತ್ತು ಪ್ರಸಾರ ಸಚಿವರನ್ನಾಗಿ ಅಶ್ವಿನಿ ವೈಷ್ಣವ್ ಅವರನ್ನ ಮಾಡಿದ್ದಾರೆ. ಕಿರಣ್ ರಿಜಿಜು ಸಂಸದೀಯ ವ್ಯವಹಾರವನ್ನು ಅವರು ಕೊಟ್ಟಿದ್ದಾರೆ. ಕಿಶನ್ ರೆಡ್ಡಿ ಗಣಿ ಮತ್ತು ಭೂವಿಜ್ಞಾನ ಅವರಿಗೆ ಆ ಒಂದು ಖಾತೆ ಕೂಡ ಇಲ್ಲಿ ಹೋಗಿರೋದು ನಾವು ನೋಡ್ತಾ ಇದ್ದೀವಿ. ಭೂಪೇಂದ್ರ ಯಾದವ್ ಅವರಿಗೆ ಪರಿಸರ ಮತ್ತು ಅರಣ್ಯ ಈ ಒಂದು ಖಾತೆಯನ್ನು ಭೂಪೇಂದ್ರ ಯಾದವ್ ಅವರಿಗೆ ಇಲ್ಲಿ ಕೊಡಲಾಗಿದೆ. ಇನ್ನು ಜಿತೇಂದ್ರ ಸಿಂಗ್ಗೆ ವಿಜ್ಞಾನ ಮತ್ತು ತಂತ್ರಜ್ಞಾನ, ರಾಜ್ಭೂಷಣ್ ಚೌಧರಿ ಜಲಶಕ್ತಿ ರಾಜ್ಯ ಖಾತೆ ಸಚಿವರನ್ನಾಗಿ ಇವ್ರನ್ನ ಇವತ್ತು naendra modi ಅವರ ಕ್ಯಾಬಿನೆಟ್ನಲ್ಲಿ ನೇಮಕ ಮಾಡಲಾಗಿದೆ. ಅನುಪ್ರಿಯಾ ಪಾಟೀಲ್ಗೆ ರಾಸಾಯನಿಕ ಮತ್ತು ರಸಗೊಬ್ಬರ, ಪ್ರತಾಪ್ ರಾವ್ ಜಾಧವ್ ಅವ್ರಿಗೂ ಕೂಡ ಒಂದು ಪ್ರಮುಖ ಪ್ರಬಲ ಖಾತೆ ಸಿಕ್ಕಿದೆ. ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡ್ರೆ ಇದೇ ರೀತಿಲಿ ಬೇಕಾದಷ್ಟು ಕ್ಯಾಬಿನೆಟಲ್ಲಿ ಈ ಸಲ 72 ಜನ, ಒಬ್ಬರಲ್ಲ ಇಬ್ಬರಲ್ಲ ಅಂಥೇಳಿ ಅನೇಕರಿಗೆ ಅಂದರೆ ಆಲ್ಮೋಸ್ಟ್ ಏನಾಗಿದೆ ಅಂತ ಹೇಳಿದ್ರೆ ಹಿಂದೆ ಯಾರು ಪ್ರಮುಖ ಖಾತೆಗಳನ್ನು ನೋಡ್ಕೊಳ್ತಾ ಇದ್ರು, ಅದು ಗೃಹ ಆಗಲಿ ರಕ್ಷಣಾ ಇಲಾಖೆ ಆಗಲಿ ಅದೆಲ್ಲವೂ ಕೂಡ ಅವ್ರಿಗೆ ಹೋಗಿದೆ. ಅದರಲ್ಲಿ ಏನು ಬಹಳ ವ್ಯತ್ಯಾಸಗಳಾಗಿಲ್ಲ ಇಲ್ಲಿ. ಆದರೆ ಸಣ್ಣ ಸಣ್ಣ ಪುಟ್ಟ ಖಾತೆಗಳ ವಿಚಾರದಲ್ಲಿ ಬೇಕಾದಷ್ಟು ಹೊಸ ಹೊಸ ಹೆಸರುಗಳು ಕಾಣಿಸ್ತಾ ಇದೆ. ಈಗ ಅಮಿತ್ ಶಾ ಗೃಹ ಸಚಿವರಾಗಿದ್ದಾರೆ, ರಾಜನಾಥ್ ಸಿಂಗ್ ರಕ್ಷಣಾ ಸಚಿವರನ್ನಾಗಿ ಅವರನ್ನು ಮಾಡಿದ್ದಾರೆ. ಅದರಲ್ಲಿ ದೊಡ್ಡ ಆಶ್ಚರ್ಯ ಇರಲಿಲ್ಲ ಅವರಿಗೆ. ಅದು ರೈಲ್ವೆ ಖಾತೆ, ಕೃಷಿ ಖಾತೆ ಅಂತ ಬಂದಾಗ ಏನೋ ಬದಲಾವಣೆ ಆಗುತ್ತೆ ಅಂತ ಅಂದುಕೊಂಡಿದ್ರು. ಆಗಲೂ BJP ನಾಯಕರಿಗೇನೆ ಅಲ್ಲಿ ಒಂದು ಕಡೆ ರೈಲ್ವೆನೂ ಉಳ್ಕೊಂಡಿದೆ, ಈ ಕಡೆ ಕೃಷಿ ಕೂಡ ಉಳ್ಕೊಂಡಿದೆ. ಉಕ್ಕು ಮತ್ತು ಬೃಹತ್ ಕೈಗಾರಿಕೆಯನ್ನು ಕುಮಾರಸ್ವಾಮಿ ಅವರಿಗೆ ಕೊಡಲಾಗಿದೆ. ಕುಮಾರಸ್ವಾಮಿ ಅದನ್ನು ಮನಸ್ಸು ಮಾಡಿದ್ರೆ ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಬಹುದು. ಕರ್ನಾಟಕದ ಜನರಿಗೆ, ಕನ್ನಡಿಗರಿಗೆ ಅನೇಕ ಕಡೆ ಕೆಲಸ ಕೊಡಿಸುವಂತಹ ದೊಡ್ಡ ದೊಡ್ಡ ಕೈಗಾರಿಕೆಯನ್ನು ಮಾಡಬಹುದು. ಬೇಕಾದಂಥ ಅಗತ್ಯ ವಸ್ತುಗಳು ನಮ್ಮ ಕರ್ನಾಟಕದಲ್ಲೇ ಸಿಗ್ತವೆ. ಕನ್ನಡಿಗರಿಗೆ ಕೆಲಸ ಸಿಗುವಂತೆ ಆದರೆ ಸಾಕು. ಇಲ್ಲಿ ನಾವು ಕೈಗಾರಿಕೆ ಮಾಡಿ ಇನ್ಯಾರಿಗೋ ಬಂದು ಕೆಲಸ ಕೊಟ್ಟರೆ ಆಗಲ್ಲ. ಕುಮಾರಸ್ವಾಮಿ ಅವ್ರಿಗೆ ಒಂದು ಅವಕಾಶ ಇದೆ, ಏನು ಮಾಡ್ತಾರೆ ನೋಡಬೇಕಾಗುತ್ತೆ. ಸೋಮಣ್ಣ ಜಲಶಕ್ತಿ ಮತ್ತು ರೈಲ್ವೆ ರಾಜ್ಯ ಖಾತೆ ಅವರು ಕೊಟ್ಟಿದ್ದಾರೆ. ಧರ್ಮೇಂದ್ರ ಪ್ರಧಾನ್ ಶಿಕ್ಷಣ ಸಚಿವರನ್ನಾಗಿ ಅವರನ್ನು ಮಾಡಿದ್ದಾರೆ. ಜವಳಿಗೆ ಗಿರಿರಾಜ್ ಸಿಂಗು, ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಕೃಷಿ ಖಾತೆ.
जी के द्वारा जो भी जिम्मेदारी मुझे दी गई है और ये एक ऐसे विभाग की जिम्मेदारी मुझे दी गई है जिसकी चर्चा मैंने मेरे विजन डॉक्यूमेंट में हमेशा की थी। मैंने बिहार फर्स्ट बिहारी फर्स्ट में जो मेरा विजन है उसमें मैंने हमेशा इस बात का मैंने जिक्र किया था कि प्रोसेसिंग यूनिट्स जब तक हमारे प्रदेश में नहीं लगेंगे, खैर अब तो खैर देश भर की ये बात है, देश भर में जब तक नहीं लगेंगे तब तक हम लोग सही मायनों में जो उत्पादन हमारे किसान करते हैं उसकी सही कीमत उनको नहीं मिलेगी। कृषि प्रधान देश है हमारा, ऐसे में ज़रूरी है कि जो उत्पादन वो करते हैं उसकी प्रोसेसिंग बढ़िया से हो, पैकेजिंग बढ़िया से हो, उसकी मार्केटिंग बढ़िया से हो। मैं एक दो उदाहरण अपने राज्य के मैंने हमेशा दिए। बिहार में जिस क्षेत्र से मैं आता हूँ, हाजीपुर, केला वहाँ का इतना मशहूर है, पर वो केले की अगर प्रोसेसिंग हो, उसके चिप्स बनते हैं, अलग अलग चीज़ें बनती हैं, ऐसे में इन यूनिट्स का बहुत बड़ा योगदान है। मखाना आज देश में ही नहीं दुनिया में आज उसकी पहचान है, जाना जाता है। उसके।
ಮೋದಿ ವಿರುದ್ಧವಾಗಿ ಸೋನಿಯಾ ಗಾಂಧಿ ಟೀಕಾಸ್ತ್ರವನ್ನು ಬಳಸಿದ್ದಾರೆ. ಮಿತ್ರ ಪಕ್ಷಗಳನ್ನು ಮಣಿಸಿ ಜನಾದೇಶವನ್ನು ಬಯಸಿದ್ದಂತಹ ಮೋದಿಗೆ ನೈತಿಕವಾಗಿ ಸೋಲಾಗಿದೆ. 400 ಗೆದ್ದು ಬಿಡ್ತೀನಿ, 300 ಗೆದ್ದು ಬಿಡ್ತೀನಿ ಅಂತ ಅಂದ್ಕೊಂಡಿದ್ರಲ್ಲ, ಅಂತಹ naendra modi ಅವರಿಗೆ ಮಾರಲ್ ಡಿಫೀಟ್ ಇದು, ನೈತಿಕ ಸೋಲಾಗುತ್ತೆ ಅವರಿಗೆ. ಮೋದಿ ತಾನು ಬಯಸಿದಂಥ ಜನಾದೇಶವನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ ಅವರು. ಅವ್ರಿಗೆ 400 ಸೀಟ್ ಬರೋದಿರಲಿ, ಒಂದು ಪಕ್ಷಕ್ಕೆ, ಅವರ ಒಂದು ಪಕ್ಷಕ್ಕೆ ಫುಲ್ 272 ಈ ಸರಳ ಬಹುಮತವನ್ನು ಕೂಡ ದಾಟ್ಕೊಳ್ಳೋಕ್ಕಾಗಲಿಲ್ಲ ಅವ್ರಿಗೆ. ವೈಫಲ್ಯದ ಹೊಣೆಗಾರಿಕೆ ಹೊರೋ ಬದಲು ಇವರು ಪ್ರಧಾನಿಯಾಗಿ ಕೂತಿದ್ದಾರೆ ಈಗ. ಈ ಮೂಲಕ ಮೋದಿ ನಾಯಕತ್ವದ ಹಕ್ಕನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ ಇವರು. ಈಗ ಅವರಿಗೆ ಲೀಡರ್ಶಿಪ್ನ ಹಕ್ಕೇ ಬರಲ್ಲ ಅವ್ರಿಗೆ. ಕಾಂಗ್ರೆಸ್ ಕಾರ್ಯಕಾರಿ ಸಭೆಯಲ್ಲಿ ಸೋನಿಯಾ ಗಾಂಧಿ ಅವರ ಟೀಕೆ ಈ ಥರ ಇತ್ತು.
To change the Prime Minister, who sought the mandate solely in his name to the exclusion of both his party and its allies, has suffered a political and worse, a moral defeat.
In reality, he has lost the mandate he sought and thereby lost the right to leadership as well. Yet, far from taking responsibility for failure, he intends to get himself sworn in again tomorrow. We do not expect him to change the substance and style of his governance, nor take cognizance of the will of the people. That is why, as members of CPP, we have a special, special obligation to be watchful, vigilant, and proactive in holding him and his new NDA government accountable. No longer can and should Parliament be bulldozed like it has been for a decade now. No longer will the writ of the ruling establishment be permitted to disrupt Parliament.